ವಿಂಡ್ ಕಂಪನಿಯವರು ರಾತ್ರೋ ರಾತ್ರಿ ಮರ ಕಡಿದ್ರೂ ಕ್ರಮ ಕೈಗೊಳ್ಳದ ಕುಷ್ಟಗಿ ಅರಣ್ಯ ಅಧಿಕಾರಿಗಳು. ಅಡವಿಬಾವಿ ಗ್ರಾಮಸ್ಥರಿಂದ ಮೇಲಾಧಿಕಾರಿಗಳಿಗೆ ದೂರು. ಅರಣ್ಯ ಇಲಾಖೆ ಸಚಿವರೇ, ಕುಷ್ಟಗಿ ಕಡೆ ಸ್ವಲ್ಪ ಗಮನವನ್ನ ಕೊಡಿ. ಬೇಲಿಯೇ ಎದ್ದು ಹೊಲ ಮೈದ್ರೆ ಹೇಗೆ? ಕುಷ್ಟಗಿ ತಾಲೂಕಿನ ತಾವರಗೇರ ಹೋಬಳಿಯ ಅಡವಿಬಾವಿ ಮತ್ತು ಮುದ್ದಲಗುಂದಿ ರಸ್ತೆಯ ಪಕ್ಕದಲ್ಲಿ ಅರಣ್ಯ ಇಲಾಖೆಯಿಂದ ನೆಟ್ಟ ಮರವನ್ನ ಮತ್ತು ಅದರ ಕೊಂಬೆಯನ್ನ ವಿಂಡ್ ಕಂಪನಿಯವರು ರಾತ್ರೋರಾತ್ರಿ ಮರಗಳನ್ನ ಕಡಿದು ಹಾಕಿದ್ರು. ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಅಡವಿಬಾವಿ ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಡವಿಬಾವಿಯಿಂದ ಮದ್ದಲಗುಂದಿ ರಸ್ತೆಯಲ್ಲಿ ಇದ್ದ ಮರದ ಕೊಂಬೆಗಳು ಮತ್ತು ಮರಗಳನ್ನ ರಾತ್ರೋರಾತ್ರಿ ಕಡಿದು ಹಾಕಿದ್ದಾರೆ. ವಿಂಡ್ ಕಂಪನಿಯವರು ಮರಗಳನ್ನ ಕಡಿತಿದ್ದಾರೆ ಎಂದು ಅನುಮಾನವಿದೆ. ಈ ವಿಷಯವಾಗಿ ತಾವರಗೇರ ಹೋಬಳಿಯ ಅರಣ್ಯ ಅಧಿಕಾರಿಗಳನ್ನ ಕೇಳಿದ್ರೆ ಮರ ಕಡಿದ ಮಾಹಿತಿಯನ್ನ ವರದಿ ಮಾಡಿ ನಮ್ಮ ಇಲಾಖೆಯ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದು ಇದೆ ಎಂದು ಹೇಳ್ತಾರೆ. ಆದರೆ ತಾಲೂಕಿನ ಅರಣ್ಯ ಇಲಾಖೆಯ ಅಧಿಕಾರಿಗಳ ಕಚೇರಿಗೆ ಲಿಖಿತವಾಗಿ ಅರ್ಜಿ ನೀಡಿದ್ರೂ ಸ್ಪಂದಿಸದೆ ಮರ ಕಡಿದವರ ಬೆನ್ನಿಗೆ ನಿಂತಂತೆ ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ ಎಂದು ಆರೋಪವನ್ನ ಮಾಡಿದ್ದಾರೆ. ಗ್ರಾಮದ ಸಾರ್ವಜನಿಕರು ಮರದ ಕೊಂಬೆಗಳನ್ನ ಕತ್ತರಿಸಲು ಯಾರ ಅನುಮತಿ ಕೇಳಿದ್ದಾರೆ ಎನ್ನುವ ಪ್ರಶ್ನೆಗೆ ಗ್ರಾಮ ಪಂಚಾಯಿತಿಯಿಂದ ಅನುಮತಿ ಕೇಳಿದ್ರು ಮತ್ತು ಕನ್ನಡ ಸೇನೆ ಅಧ್ಯಕ್ಷರಾದ ಅಮರೇಶ್ ಎಂಬುವರು ಮರ ಕಟ್ ಮಾಡಲು ಅನುಮತಿಗಾಗಿ ಅರ್ಜಿ ನೀಡಿದ್ರು, ಆದರೆ ನಾವು ಅನುಮತಿ ನೀಡಿರುವುದಿಲ್ಲ ಎಂದು ಮಾತ್ರ ಹೇಳ್ತಾ ಇದ್ದಾರೆ. ಪಂಚಾಯಿತಿಯಿಂದ ಅನುಮತಿಗಾಗಿ ನೀಡಿರುವ ಅರ್ಜಿ ಪ್ರತಿಯನ್ನ ನೀಡಿ ಎಂದು ಸಾರ್ವಜನಿಕರು ಕೇಳಿದರೆ ಅಭಿವೃದ್ಧಿ ಅಧಿಕಾರಿಗಳನ್ನ ಸೇಫ್ ಮಾಡುವ ಉದ್ದೇಶದಿಂದ ಉಡಾಫೆ ಉತ್ತರವನ್ನ ಹೇಳ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪವನ್ನ ಮಾಡಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಅರಣ್ಯ ಉಳಿಸಿ ಪರಿಸರ ಬಳಸಬೇಕಾದ ಅಧಿಕಾರಿಗಳೇ ಮರ ಕಡಿದವರ ಬೆನ್ನಿಗೆ ನಿಂತಿರುವುದು ಎಷ್ಟರ ಮಟ್ಟಿಗೆ ಸರಿಯೆಂದು ಆಕ್ರೋಶ ವ್ಯಕ್ತಪಡಿಸಿ, ಇಂತಹ ಅರಣ್ಯ ಕಾಯಬೇಕಾದ ಅಧಿಕಾರಿಗಳೇ ಕಣ್ಣಿದ್ದು ಕುರುಡರಂತೆ ವರ್ತಿಸಿದ್ರೆ ಹೇಗೆ ಎನ್ನುವ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಹರಿದಾಡ್ತಿದೆ. ಇಂತಹ ಅಧಿಕಾರಿಗಳ ವಿರುದ್ಧ ಹಾಗೂ ಮರ ಕಡಿದವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಮೇಲಧಿಕಾರಿಗಳಿಗೆ ಲಿಖಿತವಾಗಿ ದೂರನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಬೇಮನಗೌಡ ಮಾಲಿ ಪಾಟೀಲ್, ಬಾಳೇಶ, ಗ್ರಾಮ ಪಂಚಾಯಿತಿ ಸದಸ್ಯರು ದುರ್ಗಪ್ಪ ಖಜಾಂಚಿ, ಹುಲ್ಲಪ್ಪ ಬಿಂಗಿ, ಎಸ್ಡಿಎಂಸಿ ಅಧ್ಯಕ್ಷರು ಸಾಮಾಜಿಕ ಹೋರಾಟಗಾರ ಹನುಮೇಶ್ ಅಡವಿಬಾವಿ ಉಪಸ್ಥಿತರಿದ್ದರು. Bureau report Abajappa Jubalapura, N K S T V four, Kushtagi.
ಅವತ್ತು ಅರ್ಜೆಂಟ್ ತಗೊಂಡ ದಿವಸ ನಾವು ನಕಲು ಪ್ರತಿ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ.
ಮರುದಿನ ಬಂದು ನಾವು ನಕಲು ಪ್ರತಿ ಕೇಳಿದಾಗ ಅಲ್ಲಿ ಒಬ್ಬ ಭ್ರಷ್ಟಾಧಿಕಾರಿ ಪಿ ಡಿ ಒ ಉಳ್ಸೋಕ್ಕೋಸ್ಕರ ಪಿ ಡಿ ಒ ಕೊಟ್ಟಿರ್ತಕ್ಕಂಥ ಲೆಟ್ರನ್ನು ಇಲ್ಲ ಪಿ ಡಿ ಒ ಕೊಟ್ಟಿಲ್ಲ, ಕೊಟ್ಟಿರ್ಬೋದು ಕೊಟ್ಟದೇ ಇರ್ಬೋದು, ಅವ್ರು ವಿಟ್ರಾನು ಮಾಡ್ಕೊಂಡಿರ್ಬೋದು.
ಹ್ಞೂ. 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 ಹ್ಞೂ.
ಹಾಸ್ಯಾಸ್ಪದ ಮಾತುಗಳನ್ನು ಅಧಿಕಾರಿಗಳು ಸ್ವತಃ ಮಂಜುನಾಥ್ ಸರ್ ಅಥವಾ ಇಲ್ಲಿ ತಾಲೂಕು ಅಧಿಕಾರಿ ಶಿವರಾಜ್ ಸರ್ ಹೇಳಿದ್ದಾರೆ.
ಹ್ಞೂ ಹ್ಞೂ.
ನಾವು ಅವ್ರ ಅವ್ರ ಜೊತೆಗೇನು ಮಾತಾಡಿದ್ವಿ, ಇಲ್ಲ ನಮ್ಗೆ ಮೂಲದ ಅದು ನಕಲು ಪ್ರತಿಗಳು ಬೇಕೇ ಬೇಕಂದಾಗ ಇಲ್ಲ ನಾವು ಕೊಡೋಕ್ಕಾಗಲ್ಲ ಅಂತ ಹೇಳಿದಾಗ ಆ ಕನ್ನಡ ಸೇನೆ ಅಧ್ಯಕ್ಷರು ಕೊಟ್ಟಿರ್ತಕ್ಕಂಥ ನಕಲು ಪ್ರತಿ ಅಷ್ಟೇ ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ ಹ್ಞೂ.
ಈಗ ಕಟಾವಾಗಿ ಎಂಟು ದಿವಸ ಆದ್ರೂ ಮರಗಳ ಯಾರು ಕಡಿದಿದ್ದಾರೆ ಯಾರು ಬಿಟ್ಟಿದ್ದಾರೆ ಅಂತೇಳಿ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಓಕ್.
ಆಮೇಲೆ ನೀವು ಒ- ಒಬ್ಬ ಅಧಿಕಾರಿಗಳನ್ನು ಉಳ್ಸಕ್ಕೆ ಪ್ರಯತ್ನ ಮಾಡಕ, ಭ್ರಷ್ಟ ಅಧಿಕಾರಿಗಳನ್ನು ಉಳ್ಸಕ್ಕೆ ಪ್ರಯತ್ನ ಮಾಡಕತ್ತಿದ್ದಾರೆ. ನಮ್ಮ ಪಿ ಡಿ ಅವ್ರು ಕೊಟ್ಟಿದ್ದಾರೆ, ಕೊಟ್ಟಿದ್ರು ಕೊಟ್ಬಿಟ್ಟಿದ್ರೆ ಆಗಿ ಹೋಗಿತ್ತು. ಅವ್ರು ಏನು ಹೇಳ್ತಾರೆ, ಇಲ್ಲ ನಮ್ಮ ಸಾಬ್ ಮಾತಾಡೋದು ಸಾಬ್ ಸಾಬ್ರು ನಾವು ಐದು ದಿವಸ ಆಫೀಸಿಗೆ ಕಾರ್ಯಾಲಯಕ್ಕೆ ಬಂದಿದ್ದೀವಿ, ಅವ್ರು ಸರ್ ಎಂಥವ್ರು ಅನ್ನೋದು ಮಕ ನೋಡಿಲ್ಲ ಅವು. ಅವ್ರು ಇನ್ನೋವರೆಗೆ ಆದ್ರೆ ಆಫೀಸಿಗೆ ಬಂದಿಲ್ಲ. ಫೋನಿನ ಮುಖಾಂತರ ಮಾತಾಡೋಕೆ ಹೋದ್ರೆ ಫೋನ್ ರಿಸೀವ್ ಮಾಡಾಕತ್ತಿಲ್ಲ. ಆ, ಹಾಗಾಗಿ ಆ, ಅಲ್ಲಿ ನಡ್ತಕ್ಕಂಥ ನಡೀತಕ್ಕಂಥ ಘಟನೆ ಅದು ಮಧ್ಯರಾತ್ರಿ ಆ, ರಾತ್ರೋರಾತ್ರಿ ಕಟಾವು ಮಾಡಿದ್ದಾರೆ. ಅಲ್ಲಿ ಆ ಕಟಾವ ಕಾರಣಕ್ಕೆ ನಮ್ಮ ಹೊಲ ತಾವರಗೇರಿ ವಲಯ ಅಧಿಕಾರಿಗಳ ಮಂಜುನಾಥ್ ಸರ್ ಮತ್ತು ಇಲ್ಲಿ ತಾಲೂಕು ಅಧಿಕಾರಿಗಳು ಶಿವರಾಜ್ ಸರ್ ನೇರ ಕಾರಣ ಅವರೇ. ಅವ್ರಿಲ್ದನೆ ಮತ್ತು ಪಿ ಡಿ ಒ ಆಮೇಲೆ ಇನ್ನೊಬ್ರು ಅಮರೇಶ್ ಅಂತಾರೆ ಅದರಲ್ಲ, ಅವ್ರಿಲ್ದನೆ ಯಾವುದೇ ಕಾರಣಕ್ಕೂ ಅಲ್ಲಿ ಆ, ಮರ ಕಟಾವ್ ಆಗಿರೋದಿಲ್ಲ. ಇದಕ್ಕೆ ಏನಿದ್ರು ಅವರೇ ಕಟಾವು ಮಾಡ್ತಿದ್ರು ಅಂತೇಳಿ ನಮ್ಮ ಆ, ವಾದ ಸರ್.
ಈಗ ತಮ್ಮದಾಗ ಇದಕ್ಕೆ ಇವ್ರು ರೆಸ್ಪಾನ್ಸಿಬಲ್ ಇಲ್ಲಾರ್ದಕ್ಕೆ ತಮ್ಮ ಮುಂದಿನ ನಡೆ ಏನು ಇದಕ್ಕೆ ಈಗ?
ನಾವು ನಮ್ಗೆ ಇಲ್ಲಿ ತಾಲೂಕು ಅಧಿಕಾರಿಗಳು ನಮ್ಗೆ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಹಾಗಾಗಿ ಮುಂದಿನ ನಡೆ ನಾವು ಜಿಲ್ಲಾ ಆಫೀಸಲ್ಲಿ ಜಿಲ್ಲಾ ಆಫೀಸಿಗೆ ಮತ್ತು ಡಿ ಸಿ ಅವರಿಗೆ ದೂರು ಕೊಡಲಿಕ್ಕೆ ಹೋಗ್ಬೇಕಂತ ನಿರ್ಧಾರ ಮಾಡಿದ್ವಿ.
Okay, thank you.
ಆ, ನಮ್ಮೂರಲ್ಲಿ ಅಡವೆ ಟು ಮುದ್ಗುಂದಿ ಕ್ರಾಸ್ವರೆಗೆ ರಸ್ತೆಯಲ್ಲಿ ಬದಿಯಲ್ಲಿರ್ತಕ್ಕಂಥ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂಥ ಮರಗಳಿದಾವೆ ಸರ್.
ಹ್ಞೂ
ಆ ಮರಗಳು ರಾತ್ರಿ ರಾತ್ರಿ ಕಟಾವಾಗಿದ್ದಾವೆ.
ಹ್ಞೂ
ಅದು ನನಗೆ ನಮ್ಮ ಫ್ರೆಂಡ್ ಹೊಲ ಐತೆ ಸರ್ ಅಲ್ಲಿ.
ಹ್ಞೂ
ನಾನು ದೂರವಾಣಿ ಮುಖಾಂತರ ಹಣ ಹಿಂಗೆ ಮಾಡಿಬಿಟ್ರ ಅಂತೇಳಿ ನನಗೆ ಫೋನ್ ಮಾಡಿದ್ರು.
ಹ್ಞೂ
ನಾನು ಫೋನ್ ಮಾಡಿದಾಗ ನಮ್ಮ ತಾವರಗೇರಿ ಹೋಬಳಿ ಆ, ವಲಯ ಅಧಿಕಾರಿಗಳಿಗೆ ಮಂಜುನಾಥ್ ಸರ್ ಅಂತ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಮಾತಾಡಿದಾಗ ಅವರು ಇಲ್ಲ ಸರ, ನಾವು ಇನ್ಸ್ಪೆಕ್ಷನ್ಗೆ ಬಂದಿದ್ವಿ, ಬಂದು ಮರಗಳನ್ನು ನೋಡ್ಕೊಂಡ್ ಬಂದೀವಿ, ನೋಡ್ಕೊಂಡ್ ಬಂದಿಂದ ಅದು ಯಾರು ಮಾಡ್ಯಾರ ಅಂತ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಗೆ ನಾವು ಪರ್ಮಿಷನನ್ನು ಕೊಟ್ಟಿಲ್ಲ ಅರಣ್ಯ ಇಲಾಖೆಯವರು ಅಂತ ಹೇಳಿದ್ರು.
ಹ್ಞೂ
ಆ, ಆಯ್ತು ಸರ್, ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕ ಗ್ರಾಮ ಪಂಚಾಯತಿಯು ಅಥವಾ ಇನ್ನೊಬ್ರು ಯಾರು ನಿಮ್ಗೆ ಏನಾದರೂ ಕಟಾವು ಮಾಡ್ಬೇಕಂತೇಳಿ ಲೆಟರ್ ಗಿಟರ್ ಬಂದಿದಾವ ಅಂತ ಕೇಳಿದ್ವಿ ಸರ್.
ಹ್ಞೂ ಹ್ಞೂ
ಸ್ವತಃ ಮಂಜುನಾಥ್ ಸರ್ ಅವರು ಹೌದು ಲೆಟರ್ ಬಂದಿದಾವು, ಆ, ಯಾರೋ ಕನ್ನಡ ಸೇನೆ ಅಧ್ಯಕ್ಷರಂತ ಆ ಒಂದು ಇದರ್ಲಿಂದ ಒಂದು ಲೆಟರ್ ಬಂದೈತಿ.
ಹ್ಞೂ ಹ್ಞೂ
ಆಮೇಲೆ ನಿಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಅವರು ಒಂದು ಲೆಟರ್ ಕೊಟ್ಟಿದ್ದಾರೆ, ಆ, ಕೊಟ್ಟಿದ್ದಾರೆ.
ಹ್ಞೂ
ಆದ್ರೆ ನಾವು ಅವ್ರ ಲೆಟರ್ ಕೊಟ್ಟರು ಕೂಡ ನಾವು ಮ- ಮರ ಕಟಾವು ಮಾಡೋ ಪರ್ಮಿಷನ್ ಕೊಟ್ಟಿಲ್ಲ ಅಂತಲೂ ಹೇಳಿದ್ದಾರೆ.
ಮತ್ತೆ ಹ್ಞೂ
ಆದ್ರೆ ನಾವು ಅದು ಸುದ್ದಿ ಗೊತ್ತಾದ ಎರಡು ದಿವಸ ಬಿಟ್ಟು ಬಂದು ಆ, ನಿಮ್ಮ ಇಲಾಖೆಗೆ ಕೊಟ್ಟಿರ್ತಕ್ಕಂಥ ದಾಖಲೆಗಳನ್ನು.
ಹ್ಞೂ ಕುಂತೀರಿ.
ಸರ, ಒಂದು ಎಂಟು ದಿವಸದಿಂದ ನಮ್ಮಲ್ಲಿ ಸುಮಾರು ಒಂದು ಇಪ್ಪತ್ತು ಬೇವಿನ ಗಿಡಗಳನ್ನು, ದಪ್ಪ ದಪ್ಪ ಇರ್ತಕ್ಕಂಥ ಕೊಲ್ಲೆಗಳನ್ನು ಕಟಾವು ಮಾಡಿಲ್ಲ. ಫಾರೆಸ್ಟ್ ಆಫೀಸರಿಗೆ ನಾವು ಫೋನ್ ಹಚ್ಚಿ ಹೇಳಿದ್ವಿ, ಸರ ಹಿಂಗೆ ನಮ್ಮಲ್ಲಿ ಬೇವಿನ ಗಿಡ ಕಟಾವಾಗ್ಯಾವ, ಅದನ್ನು ನೀವು ಯಾರ ಮಾಡಿರಿ ಅಂದಾಗ ಇಲ್ಲಿ ಕೆಲವು ಅಧಿಕಾರಿಗಳು ಏನಂತ ಹೇಳ್ಯಾರ ಮೌಖಿಕವಾಗಿ, ಇಲ್ಲಿ ಒಂದಿಬ್ರು ಲೆಟರ್ ಕೊಟ್ಟಿದ್ರು, ಅಮರೇಶ ಅಂತಂದು, ಅಮರೇಶ್ ಕುಂಬಾರ್ ಅಂತಂದು ಕನ್ನಡ ಸೇನೆಯ ಅಧ್ಯಕ್ಷ ಅಂತ, ಆಮೇಲೆ ಗ್ರಾಮ ಪಂಚಾಯತಿ ಪಿ ಡಿ ಒ ಅಂತಂದು ಲೆಟರ್ ಕೊಟ್ರ ಅಂತ ಹೇಳಿದ್ರು. ಆ ಲೆಟ್ರ್ ಯಾಕೆ ಕೊಟ್ಟರ, ಗಿಡ ನಮ್ಗೇನು ತೊಂದರೆ ಇದ್ದಿಲ್ಲಲ್ಲ ಅಂತ ಕೇಳಿದಾಗ, ಇಲ್ಲ ಲೆಟ್ರ್ ಕೊಟ್ಟರ ನಾವು ಕಡಿ ಅಂತ ಪರ್ಮಿಷನ್ ಏನು ಕೊಟ್ಟಿಲ್ಲ, ಆದ್ರೆ ಯಾರೋ ಕಡ್ದಾರ ಅಂತ ಅಂದಾಗ ರಾತ್ರಿ ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆ ಸುಮಾರು ಕಡ್ದಾರ ಅಂತಂದು ಅಂತ ನಮಗೂ ರಾತ್ರಿನೇ ಆಗೈತೆ ಅದು. ರಾತ್ರಿ ಕಟಾವು ಮಾಡೋಂಥ ಪರಿಸ್ಥಿತಿನೇ ಇಲ್ಲ. ಆಮೇಲೆ ಯಾರಿಗೂ ತೊಂದರೆ ಆಗಿಲ್ಲ. ಇವನ್ನ ರಕ್ಷಣೆ ಮಾಡೋರು ನೀ ಎಂದು ಇದು ಮಾಡಿದ್ರೆ ಒಂದು ನಾಲ್ಕೈದು ದಿನದಾಗ ತನಿಖೆ ಮಾಡಿ ನಾವೆಲ್ಲ ಅವ್ರ ಮೇಲೆ ಕ್ರಮ ತೊಗೊಂತೀವಿ ಅನ್ನೋ ಮಾತು ನಮಗೆ ಹೇಳಿದ್ರು. ಹಂಗಾಗಿ ನಾವು ನಾಲ್ಕೈದು ದಿವಸ ಯಾವುದೇ ವಿಚಾರ ಮಾಡಲಿಲ್ಲ. ಆದರೂ ಬ ಆಫೀಸಿಗೆ ಪ್ರತಿ ಸಲ ಬಂದ್ಕಂತಾನೆ ಹೋಗಿವಿ. ತಾಲೂಕು ಆಫೀಸರ್ ನಾವು ಎಷ್ಟು ಸಲ ಬಂದ್ರೂ ನಮಗೆ ಸಿಕ್ಕಿಲ್ಲ, ಕೈಗೆ ಭೇಟಿನೇ ಆಗಿಲ್ಲ. ನಮ್ಮದು ಏನು ಅನ್ಸಕತ್ತೈತಿ ಅಂದ್ರೆ ಅವ್ರು ಮಾತಾಡೋ ಧೋರಣೆ ನೋಡಿದ್ರ ತಾಲೂಕಾ ಆಫೀಸರ ಏನದಕ್ಕೆ ಇನ್ವಾಲ್ವ್ ಆಗಿ ಕಡಿಸ್ಯಾರ ಅನ್ನೋದು ನನ್ನ ಅನಿಸಿಕೆ. ನಮ್ಮ ನನ್ನ ಜೊತೆಗೆ ನಮ್ಮೂರ ಎಲ್ಲ ಜನರನ್ನ ಇರ್ಲಿಲ್ಲ ಅಂದ್ರೆ ಅವ್ರು ಯಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಶ್ವಾನದಳನ ಬಳಸಿ ಕಂಡು ಹಿಡಿಬೋದಿತ್ತು. ಯಾರು ಮಾಡ್ಯಾರ ಅನ್ನೋದು ಅವ್ರು ಅವ್ರಿಗೆ ಗೊತ್ತೈತಿ. ಆ ಗೊತ್ತಿದ್ದು ಮುಚ್ಚಾರ ಅಂದ್ರೆ ಅದು ಅವ್ರ ಮುಖಾಂತರನ ನಡೆದೈತೆ ಅಂತ ನಮ್ಮ ಅಭಿಪ್ರಾಯ ಐತಿ. ಅದಕ್ಕೆ ಮೇಲಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೋಬೇಕಂತಂದು ಜಿಲ್ಲಾ ಮಟ್ಟದಾಗನು ನಾವು ಹೋಗ್ತೀವಿ. ಅದು ಆಗ್ಲಿಲ್ಲ ಅಂದ್ರೆ ನಮ್ಮೂರು ಜನ ಕರ್ಕೊಂಬಂದು ಕ ಅದನ್ನ ಅದನ್ನ ಯಾರ ಮೇಲೆ ಎಫ್ I R ಆಗ್ಬೇಕು, ಇದಕ್ಕೆ ಯಾಕೆ ಮಾಡ್ಯಾರ, ಯಾಕೆ ಕಟಾವು ಮಾಡ್ಯಾರ ಅನ್ನೋ ಉದ್ದೇಶ ಕ್ಲಿಯರ್ ಆಗೋರಿಗೆ ಧರಣಿ ಕುಂದ್ರ ಪರಿಸ್ಥಿತಿ ನಮ್ಮೂರ ಜನ ಬರ್ತೈತೆ, ಬಂದು ಕುಂದಿರ್ತೀವಿ. ಈ ಇದನ್ನ ಒಟ್ಟ ಅವ್ರು ಯಾವುದೇ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಹೋರಾಟ ಮಾಡ್ಬೇಕನ್ನೋ ದೃಷ್ಟಿಲಿಂದನ ಅವ್ರಿಗೆ ಮನವರಿಕೆ ಮಾಡಕತ್ತೀವಿ.
ಓಕೆ.
ಯಾವ ಆಫೀಸರ್ ಕೇಳಿದ್ರೆ ಸರಿಯಾಗಿ ಸ್ಪಂದನೆ ತಾಲೂಕಾ.